ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರ ಜೊತೆಗೂಡಿ ಇವತ್ತು ಬಿಜೆಪಿ ಚುನಾವಣಾ ಕಚೇರಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬಂದು ನಮ್ಮ ಪಾರ್ಟಿಯ ಸಂಸದರಾದ ನಳಿನ್ ಕುಮಾರ್ ಕಟೀಲ್, ಜಿಲ್ಲೆಯ ಅಧ್ಯಕ್ಷರಾದ ಸತೀಶ್ ಕುಂಪಲ, ಸುಳ್ಯದ ಶಾಸಕಿಯಾಗಿರುವಂಥ ಭಾಗೀರಥಿ ಮುರುಳ್ಯ, ಹಾಗೆ ಜನತಾದಳ ಸೆಕ್ಯುಲರ್ನ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಜಾಕೆ ಮಾಧವ್ ಗೌಡರೊಂದಿಗೆ ಹೋಗಿ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಇವತ್ತಿನ ಉತ್ಸಾಹ, ಕಾರ್ಯಕರ್ತರ ಉತ್ಸಾಹ, ಕಾರ್ಯಕರ್ತರ ಒಂದು ಹುರುಪನ್ನು ನೋಡುವಾಗ ಮತ್ತು ಕಳೆದ ಹದಿನೈದು ದಿವಸದಲ್ಲಿ ಈ ಜಿಲ್ಲೆಯಾದ್ಯಂತ ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿ ಕಾರ್ಯಕರ್ತರನ್ನ, ಮತದಾರರನ್ನ ಭೇಟಿ ಮಾಡುವಂಥ ಸಂದರ್ಭದಲ್ಲಿ ನನಗೆ ಅತ್ಯಂತ ವಿಶ್ವಾಸ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಒಂದು ವಿಶೇಷವಾದ ಜನಮಾನಸದಲ್ಲಿ ಆಸಕ್ತಿ, ಒಂದು ವಿಶೇಷವಾದ ವಿಶ್ವಾಸ ಕಾಣಲಿಕ್ಕೆ ಸಿಗ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಯೋಜನೆಗಳ ಬಗ್ಗೆ, ಪ್ರಧಾನಮಂತ್ರಿ ಅವರು ಈ ರಾಷ್ಟ್ರದ ಭವಿಷ್ಯದ ನಿರ್ಮಾಣ ಮಾಡುವಲ್ಲಿ ಅವರ ಬಗ್ಗೆ ಜನ ಇಟ್ಟಿರುವಂಥ ವಿಶ್ವಾಸವನ್ನು ನೋಡಿರುವಾಗ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೊಮ್ಮೆ ಹಿಂದುತ್ವದ ಭದ್ರಕೋಟೆಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ, ಹಿಂದುತ್ವದ ಭದ್ರಕೋಟೆಯಾಗಿ ಇದು ಉಳಿತದೆ ಮತ್ತು ನಾವು ಇದನ್ನು ಹಿಂದುತ್ವದ ಆಧಾರದಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾನು ಸಂಕಲ್ಪವನ್ನು ತೊಟ್ಟಿದ್ದೇನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಸಂಕಲ್ಪ ಏನಿದೆಯಾ ಅದಕ್ಕೆ ಪೂರಕವಾಗಿ ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿಟ್ಟುಕೊಂಡು ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡುವತ್ತ ನಾನು ಪಣ ತೊಟ್ಟಿದ್ದೇನೆ.
ಈಗ ಈ ಕ್ಷೇತ್ರವನ್ನ ಹಿಂದುತ್ವದ ಭದ್ರಕೋಟೆ ಅಂತ ನಿನ್ನೆ ಕಾಂಗ್ರೆಸ್ನ ಮುಖಂಡರು ಏನು ಹೇಳಿದ್ದಾರೆ, ಈ ಕೋಟೆಗಳೆಲ್ಲ ಉಳಿಯುವುದಿಲ್ಲ, ಈ ಕೋಟೆಗಳೆಲ್ಲ ಚಿತ್ರ ಆಗ್ತದೆ, ಹಿಂದುತ್ವದ ಭದ್ರಕೋಟೆ ಅಲ್ಲ ಇದು, ಚಿತ್ರ ಅಂತ.
ಜೂನ್ ನಾಲ್ಕನೇ ತಾರೀಕಿಗೆ ಜನ ಇದಕ್ಕೆ ಉತ್ತರ ಕೊಡ್ತಾರೆ.
ಮೋದಿ ಹಿಂದುತ್ವ ಬಿಟ್ಟರೆ ಬೇರೆ ಏನು? ಆ ಎರಡನ್ನೇ ಹಿಡ್ಕೊಂಡು ತಾವು ವೋಟ್ ಕೇಳ್ತಾ ಇದ್ದೀರಾ ಅಂತ.
ಮೋದಿ ಅಂದ್ರೆ ಈ ದೇಶದ ಬಡವರ, ಈ ದೇಶದ ರೈತರ, ಈ ದೇಶದ ಮಹಿಳೆಯರ, ಈ ದೇಶ ಯುವ ಜನರ ಅಪೇಕ್ಷೆ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಂಡು ದೇಶದ ಆಡಳಿತವನ್ನ ಭ್ರಷ್ಟಾಚಾರ ಮುಕ್ತವಾಗಿ ಮಾಡಿಕೊಂಡು, ದೇಶವನ್ನ ಭಯೋತ್ಪಾದನೆ ಮುಕ್ತವಾಗಿ ಮಾಡಿಕೊಂಡು, ದೇಶದ ಅಖಂಡತೆಯನ್ನು ರಕ್ಷಣೆ ಮಾಡುವಂತ ದೇಶದ ಎಲ್ಲ ವರ್ಗಗಳ ಜನರ ಜನರು ನರೇಂದ್ರ ಮೋದಿ ಅವರನ್ನು ಇವತ್ತು ಅವರ ಪರಿವಾರದ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅಂತ ನರೇಂದ್ರ ಮೋದಿಯನ್ನ ಬಿಟ್ಟು ಬೇರೆ ಯಾವುದನ್ನು ಹೇಳಬೇಕು? ನರೇಂದ್ರ ಮೋದಿಯೇ ಇವತ್ತು ಆಡಳಿತಕ್ಕೆ ಒಂದು ಹೆಸರಿದ್ರೆ ನರೇಂದ್ರ ಮೋದಿ, ಬಡವರಿಗೆ ಒಂದು ವಿಶ್ವಾಸದ ವ್ಯಕ್ತಿ ಇದ್ರೆ ಅದು ನರೇಂದ್ರ ಮೋದಿ, ಯುವಕರು ಒಂದು ಅಪೇಕ್ಷೆ ಆಕಾಂಕ್ಷೆಗಳಿಂದ ನೋಡುವಂಥ ವ್ಯಕ್ತಿ ಇದ್ರೆ ಅದು ನರೇಂದ್ರ ಮೋದಿ. ಇಡೀ ದೇಶಕ್ಕೆ, ಇಡೀ ದೇಶದ ಎಲ್ಲ ಜನರಿಗೆ ಒಂದು ದೊಡ್ಡ ಗ್ಯಾರಂಟಿ ಅಂತ ಇದ್ರೆ ನರೇಂದ್ರ ಮೋದಿ. ಅಂತ ಗ್ಯಾರಂಟಿಯನ್ನು ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ತಾ ಇದ್ದೇವೆ.
ಈಗಾಗಲೇ ಚುನಾವಣಾ ರಣರಂಗ ಸಿದ್ಧ ಆಗಿದೆ. ನಾಮಪತ್ರ ಸಲ್ಲಿಕೆ ಕೊನೆಯ ದಿನದಲ್ಲಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಇವತ್ತು ನಾಮಪತ್ರ ಸಲ್ಲಿಕೆಯನ್ನು ಮಾಡಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ವಾತಾವರಣ ಇದೆ. ನಮ್ಮ ಹಿಂದಿನ ಎಲ್ಲ ಗೆಲುವಿನ ಇತಿಹಾಸಗಳನ್ನು ಮೀರಿ ಈ ಬಾರಿ ಗೆಲುವನ್ನು ನಮ್ಮ ಅಭ್ಯರ್ಥಿ ಸಾಧಿಸ್ತಾರೆ. ವಿಶೇಷವಾಗಿ ನರೇಂದ್ರ ಮೋದಿಯವರ ಅಭಿವೃದ್ಧಿ, ವಿಕಸಿತ ಭಾರತ, ಈ ಜಿಲ್ಲೆಯ ಹತ್ತಾರು ಸಮಸ್ಯೆಗಳಿಗೆ ಕೊಟ್ಟಿರ್ತಕ್ಕಂಥ ಉತ್ತರ, ಇದೆಲ್ಲದಕ್ಕೂ ನೋಡಿಕೊಂಡು ಇವತ್ತು ಮತದಾರ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಒಂದು ವಾತಾವರಣಗಳಿದ್ದಾವೆ. ಕಾಂಗ್ರೆಸ್ಸಿನ ರಾಜ್ಯದ ಆಡಳಿತದಲ್ಲಿ ಅವ್ರನ್ನ ಗ್ಯಾರಂಟಿಯ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕುಂಠಿತ ಕಾರ್ಯಗಳು, ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗದೇ ಇರತಕ್ಕಂಥದ್ದು, ಅವರ ಒಳಜಗಳ ಮತ್ತು ಅವರೊಳಗೆ ಇರ್ತಕ್ಕಂಥ ಭ್ರಷ್ಟಾಚಾರ, ಇದೆಲ್ಲವನ್ನು ಜನ ಮನಗಂಡು ಇವತ್ತು ರೋಸಿ ಹೋಗಿದ್ದಾರೆ. ಈ ಬಾರಿ ಇಡೀ ರಾಜ್ಯ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿ ಪರವಾಗಿದೆ.
ಈಗ ಈ ಈ ಕ್ಷೇತ್ರದಲ್ಲಿ ಬಿಲ್ಲವ ಫ್ಯಾಕ್ಟರ್ ಏನಿದೆ ಅಥವಾ ಟ್ರಂಪ್ ಕಾರ್ಡ್ ಅನ್ನು ಯೂಸ್ ಮಾಡಿದ್ದಾರೆ.
ನೋಡಿ, ನಾನು ಮೂರು ಚುನಾವಣೆಗಳನ್ನು ಸ್ಪರ್ಧೆ ಮಾಡಿದ್ದೇನೆ. ಮೂರು ಚುನಾವಣೆಗಳು ಈ ಕಾರ್ಡ್ಗಳು ಮಾಡ್ತಿದ್ರು. ಆದರೆ ಜನ ಇಲ್ಲಿ ದೇಶದ ಚುನಾವಣೆ ಬಂದಾಗ ದೇಶದ ಹಿತದೃಷ್ಟಿಯನ್ನು ನೋಡ್ತಾರೆ. ಮೋದಿಯ ಪರವಾಗಿರ್ತಕ್ಕಂಥ ವಾತಾವರಣಗಳಿದ್ದಾವೆ.
ಕಳೆದ ಬಾರಿ ನಿಮ್ಮ ಲೀಡಿಗಿಂತ ಈ ಬಾರಿ ಹೆಚ್ಚು ಬರ್ಬೋದಂತ.
ಖಂಡಿತವಾಗಿ ಹೆಚ್ಚು ಬರುತ್ತೆ. ನಾವು ಗುರಿ ಇಟ್ಟಿದ್ದೇವೆ, ನಾಲ್ಕು ಲಕ್ಷದ ಮತಾಂತರವನ್ನು ತಂದು ಕೊಡಬೇಕು, ಮೋದಿಯವರಿಗೆ ಒಂದು ಹೊಸ ಕೊಡುಗೆಯನ್ನು ಕೊಡಬೇಕು ಅನ್ನತಕ್ಕಂಥದ್ದಿದೆ. ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನವನ್ನು ಮಾಡಿ ಅದನ್ನು ಸಾಧನೆ ಮಾಡ್ತೀವಿ. ಧನ್ಯವಾದ.